ತಾಲೂಕಿನ ಗುಂಡಾಳಿ ಶಾಲಾ ಶಿಕ್ಷಕ ಮೊಹಮ್ಮದ್ ಅಲಿ ಚಪ್ಪರಬಂದ ಅವರ ಅವಿರತ ಅಮೂಲ್ಯ ಸೇವೆಗೆ ಗ್ರಾಮಸ್ಥರಿಂದ ಸನ್ಮಾನ. ಕಳೆದ 28 ವರ್ಷಗಳಿಂದ ಜೋಯಿಡಾ ತಾಲೂಕಿನ ಅಡಶಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡಾಳಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಶಿಕ್ಷಕ ಚಪ್ಪರಬಂದ ಮಕ್ಕಳ ಪ್ರೀತಿಯ ಗುರುವಾಗಿ, ಗ್ರಾಮಸ್ಥರ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ತೃಪ್ತಿತ ಜೀವನ ಸೇವೆ ಸಲ್ಲಿಸುವ ಮೂಲಕ ಇಂದು ನಿವೃತ್ತಿ ಹೊಂದುವ ಮೂಲಕ ಶಿಕ್ಷಣ ಇಲಾಖೆ ಮತ್ತು ಊರ ನಾಗರಿಕರು, ಪಾಲಕರು ಸೇರಿ ಬೀಳ್ಕೊಡುಗೆ ಸಮಾರಂಭವನ್ನು ನೆರವೇರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಿಕ್ಷಕರ ಸಂಘದ ಅಧ್ಯಕ್ಷ ಯಶವಂತ ನಾಯಕ ಮಾತನಾಡಿ, ಶಿಕ್ಷಕರ ಸೇವೆಗೆ ಗ್ರಾಮಸ್ಥರ ಪ್ರೋತ್ಸಾಹ, ಸಹಕಾರ ಮುಖ್ಯ. ಗುಂಡಾಳಿ ಗ್ರಾಮಸ್ಥರು ಚಪ್ಪರಬಂದ ಶಿಕ್ಷಕರಿಗೆ ತೋರಿದ ಪ್ರೀತಿ, ಸಹಕಾರ ಇಂದು ಅವರು ನಿರಂತರ 28 ವರ್ಷಗಳ ಸುದೀರ್ಘ ಕಾಲ ಸೇವೆ ಸಲ್ಲಿಸಲು ಪ್ರೇರಣೆಯಾಗಿದೆ. ಇವರ ಸೇವೆ ಇಲಾಖೆಗೆ ಗೌರವ ತಂದಿದೆ ಎಂದರು. ಸಾಹಿತಿ ಹಾಗೂ ಅಡಶಿ ಶಾಲಾ ಶಿಕ್ಷಕಿ ಅಕ್ಷತಾ ಕೃಷ್ಣಮೂರ್ತಿ ಮಾತನಾಡಿ, ಚಪ್ಪರಬಂದ ಶಿಕ್ಷಕರಲ್ಲಿನ ಮಕ್ಕಳ ಬಗೆಗಿನ ಪ್ರೀತಿ, ಶೈಕ್ಷಣಿಕ ಕಾಳಜಿ ಅವರ ವೃತ್ತಿ ಬದುಕಿನಲ್ಲಿ ಹಾಸುಹೊಕ್ಕಾಗಿದೆ. ಇವರ ಸೇವೆ ಶಿಕ್ಷಕರಿಗೆ, ಸಂಘಕ್ಕೆ ಹಾಗೂ ಇಲಾಖೆಗೆ ಗೌರವವನ್ನ ತಂದಿದೆ. ಇವರು ಹಿರಿಯ ಶಿಕ್ಷಕರಾಗಿ ನಮಗೆ ಸ್ಫೂರ್ತಿ ಎಂದರು. ಸನ್ಮಾನ ಸ್ವೀಕರಿಸಿದ ನಿವೃತ್ತ ಶಿಕ್ಷಕ ಮೊಹಮ್ಮದ್ ಅಲಿ ಚಪ್ಪರಬಂದ ಮಾತನಾಡಿ, ಈ ಊರಿನ ಜನರು ನನ್ನನ್ನ ಈ ಊರಿನ ಮನೆ ಮಗನಂತೆ ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡಿರುವುದರಿಂದ ಸುದೀರ್ಘ 28 ವರ್ಷಗಳ ಕಾಲ ಸೇವೆಯ ಆರಂಭ, ಸೇವೆಯ ನಿವೃತ್ತಿ ತನಕ ನಾನು ಕಾರ್ಯನಿರ್ವಹಿಸಲು ಸಹಕಾರಿಯಾಗಿದೆ. ಗ್ರಾಮಸ್ಥರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಎಂದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಉದ್ಯಮಿ ರಫೀಕ್ ಕಾಜಿ, ಜೋಯಿಡಾ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸಂತೋಷ್ ಮಂತರೋ, ಪಿಎಂಸಿ ಜೋಯಿಡಾ ಶಾಲಾ ಅಧ್ಯಕ್ಷ ಶ್ಯಾಮ್ ಪೋಕ್ಲೆ, ಮಾಜಿ ಸೈನಿಕ ಶಿವರಾಮ್ ಸಾವಂತ್, ಕಸಪಾ ಅಧ್ಯಕ್ಷ ಪಾಂಡುರಂಗ ಪಟಗಾರ್, ಗ್ರಾಮದ ಪ್ರಮುಖ ಕೃಷ್ಣ ಮಿರಾಶಿ, ರಾಮದಾಸ್ ದೇಸಾಯಿ, ಶಿಕ್ಷಕರ ಸಂಘದ ಕಾರ್ಯದರ್ಶಿ ಮಾದೇವ ಹಳದನಕರ ಮುಂತಾದವರು ಉಪಸ್ಥಿತರಿದ್ದರು. ನೂರಾರು ಗ್ರಾಮಸ್ಥರು, ಶಿಕ್ಷಕರು, ಅಭಿಮಾನಿಗಳು ನಿವೃತ್ತ ಶಿಕ್ಷಕ ಚಪ್ಪರಬಂದ ರವರಿಗೆ ಶಾಲು ಹಾಕಿ ಹಣ್ಣು ಹಂಪಲ ನೀಡಿ ಸನ್ಮಾನಿಸಿದ್ದಾರೆ. Bureau report Harish Madhureddy, NKS TV 4, Joida.